ತಾಯಿ ಭುವನೇಶ್ವರಿಗೆ.
ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ. ತುಮಕೂರು ಮಧುಗಿರಿ ತಾಲೂಕಿನ ರಂಟವಾಳ ಗ್ರಾಮದಲ್ಲಿ ಗಜಕೇಸರಿ ಕನ್ನಡ ಯುವಕರ ಸಂಘದ ವತಿಯಿಂದ ನಡೆದ ಸಮುದಾಯ ಭವನ ಉದ್ಘಾಟನೆ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಚಿದಾನಂದ ಗೌಡ ಅವರು ಭಾಗವಹಿಸಿ ಸಮುದಾಯ ಭವನ ಉದ್ಘಾಟಿಸಿ ಸ್ಥಳೀಯ ಮುಖಂಡರೊಂದಿಗೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರಾದ ಕೋಡಿವಾಳ ಚಂದ್ರಶೇಖರ್, ಇಂಜಿನಿಯರ್ ಶ್ರೀನಿವಾಸ್, ಮಧುಗಿರಿ ಮಂಡಳ ಅಧ್ಯಕ್ಷರಾದ ಹನುಮಂತರೆಡ್ಡಿ, ತಾಲೂಕು ಪಂಚಾಯತಿ ಮಾಜಿ ಸದಸ್ಯರಾದ ಚಿಕ್ಕಣ್ಣ, ಹಿರಿಯ ಮುಖಂಡರಾದ ಗೋವಿಂದರೆಡ್ಡಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಹೇಶ್, ದೇವರಾಜು, ಸಂತೋಷ್, ಚಿಕ್ಕಣ್ಣ, ಗಜಕೇಸರಿ ಯುವಕರ ಸಂಘದ ನಂದನ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಆನ್ಲೈನ್ ಟಿವಿ.
ಕನ್ನಡ ರಾಜ್ಯೋತ್ಸವದ ಜೊತೆ ಜೊತೆಗೆ ಇವತ್ತು ಸಮುದಾಯದ ಭವನ, ನಮ್ಮ ವಕೀಲರುಗಳು, ಗ್ರಾಮಸ್ಥರು ಮತ್ತು ಯುವಕರೆಲ್ಲ ಸೇರಿ ಸಮುದಾಯ ಭವನವನ್ನು ಪುನರುಜ್ಜೀವನಗೊಳಿಸಿ ಅದರ ಜೊತೆಗೆ ಅದಕ್ಕೊಂದು ಗೇಟನ್ನು ಕೂಡ ಹೊಸದಾಗಿ ಮಾಡಿಸಿ ಈ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಿಸಿದ್ದಾರೆ. ಕನ್ನಡ ಭಾಷೆ ಏನಿದೆ, ಕನ್ನಡ ರಾಜ್ಯೋತ್ಸವದ ಔಚಿತ್ಯ ಏನು ಅನ್ನೋದನ್ನ ನಾವು ಸ್ವಲ್ಪ ಮನನ ಮಾಡಿಕೊಂಡ್ರೆ ಅರ್ಥ ಆಗುತ್ತೆ. ಭಾಷೆ ಅದು ಕೇವಲ ಸಂವಹನಕ್ಕೆ ಮಾತ್ರ ಅಲ್ಲ, ಅಥವಾ ನಾವು ಒಬ್ರಿಗೊಬ್ರಿಗೆ ಮಾತಾಡೋದಕ್ಕೆ ಮಾತ್ರ ಅಲ್ಲ. ಕನ್ನಡ ಭಾಷೆ ಅನ್ನೋದು ಇದು ಗಡಿ ಗ್ರಾಮ ಮಧುಗಿರಿ ಮಡಕಶಿರ ತಾಲೂಕಿನ ಗಡಿಯನ್ನು ಹಂಚಿಕೊಂಡಿದೆ. ಆದರೂ ಕೂಡ ಆ ಕನ್ನಡದ ಮನಸ್ಸುಗಳೇನಿದ್ದಾವೆ, ನಾವೆಲ್ಲ ಮಾತಾಡೋದು ಕನ್ನಡದಲ್ಲಿ. ಕನ್ನಡ ಅನ್ನೋದು ಒಂದು ಭಾಷೆ ಅಲ್ಲ. ನಾವು ಇಂಗ್ಲೀಷನ್ನು ಒಂದು ಬರೀ ಭಾಷೆಯಾಗಿ ಕಾಣ್ತೇವೆ. ಆದರೆ ಕನ್ನಡ ಅನ್ನೋದು ಒಂದು ಅಸ್ಮಿತತೆ ಅಂತ ಕರಿತೀವಿ ನಾವು. ಅಸ್ಮಿತತೆ ಅಂದರೆ ನಮ್ಮ ಉಸಿರು, ನಮ್ಮ ಕಣಕಣದಲ್ಲೂ ಕೂಡ ಕನ್ನಡ ಬೆರ್ತೋಗಿರುತ್ತೆ. ಎಲ್ಲ ಒಂದು ಕಡೆ ಆ ಕನ್ನಡ ಭಾಷೆಯಲ್ಲಿ ಮಾತನಾಡಿದಾಗ ಆಗುವಂಥ ಒಂದು ಸಂತೋಷ. ಬೆಳಗ್ಗೆ ಎದ್ರೆ ಮಕ್ಕಳು ಅಮ್ಮ ಅಂತಾರೆ, ಎಲ್ಲದೂ ಕೂಡ ನಾವು ಕನ್ನಡದಲ್ಲಿ ಸಂವಹನ ಮಾಡ್ತೇವೆ.